ಸ್ವಾಗತ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಳಿ ಬಂದಿರುವ ಅಶ್ಲೀಲ ವಿಡಿಯೋ ಪ್ರಕಟಣೆಯಿಂದ ನಿಜವಾಗಿಯೂ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ಡಿ ದೇವೇಗೌಡ ಕುಟುಂಬ ತೆರೆ ತಗ್ಗಿಸಬೇಕು ಅವರ ಇಡೀ ಕುಟುಂಬ ರಾಜಕೀಯಕ್ಕೆ ರಾಜೀನಾಮೆ ನೀಡಬೇಕು ಅಂತ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಆಗ್ರಹಿಸಿದ್ದಾರೆ ಇಲ್ಲಿನ ಕಾಂಗ್ರೆಸ್ ಭವನದಲ್ಲಿ ಇಂದು ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿ ದೇವೇಗೌಡರು ಮಗ ಮೊಮ್ಮಗನಿಂದ ಒಂದಲ್ಲ ಎರಡು ಸಾವಿರ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಿಕೆಯಲಾಗಿದೆ ದೇವೇಗೌಡರು ಕುಟುಂಬ ಸದಸ್ಯರು ರಾಜಕೀಯದಿಂದ ಹೊರ ಇರಬೇಕು ಹಾಸನದಷ್ಟೇ ಅಲ್ಲ ಕರ್ನಾಟಕದ ಹೆಸರು ಿದ್ದಾರೆ ರಾಜಕೀಯದ ಹೆಸರು ಕೆಡಿಸಿದ್ದಾರೆ ದೇಶದ ಎದುರು ಕರ್ನಾಟಕ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ ಎಂದು ವಾಗ್ದಾಳಿ ಮಾಡಿದ್ದಾರೆ ಪ್ರಜ್ವಲ್ ವಿರುದ್ಧದ ಲೈಂಗಿಕ ಹಗರಣದ ಎಲ್ಲಾ ಸೂತ್ರದಾರರು ಪ್ರಧಾನಿ ಮೋದಿ ಜೊತೆಗೆ ವೇದಿಕೆ ಹಂಚಿಕೊಳ್ತಿದ್ದಾರೆ ಗೃಹ ಸಚಿವ ಅಮಿತ್ ಶಾ ಬಲಗಿದ್ದಾರೆ ಇಂತಹ ಕೃತ್ಯ ಎಸಗಿ ಹಣ ದೋಚಿಕೊಂಡು ದೇಶದಿಂದ ಪರಾರಿ ಆಗ್ತಾ ಇದ್ದಾರೆ ಕೇಂದ್ರದಲ್ಲಿ ಇಂತಹ ಸರ್ಕಾರ ಇದ್ರೆ ಏನು ಪ್ರಯೋಜನ ಅಂತ ಹರಿಹಾಕಿದ್ದಾರೆ ಇದೇ ವೇಳೆ ರಮೇಶ್ ಜಾರಕಿಹೊಳಿ ಪ್ರಜ್ವಲ್ ಪ್ರಕರಣದಲ್ಲಿ ಡಿಕೆ ಶಿವಕುಮಾರ್ ಪಾತ್ರ ಇದೆ ಎಂಬ ಆರೋಪ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಇಲ್ಲಿ ಪಾತ್ರ ಮುಖ್ಯನ ಅಭಿನಯಿಸಿದವರು ಅನ್ಯಾಯ ಮಾಡಿದವರು ಮುಖ್ಯಾನ ಎಂದು ಪ್ರಶ್ನೆ ಮಾಡಿದ್ರು ಮುಂದುವರೆದು ನಾನು ಮೂರು ಕಾದಂಬರಿಯನ್ನ ಬರೆದಿದ್ದೇನೆ ಆ ಮೂರು ಕತೆಗಳು ಸಿನಿಮಾಗಳಾಗಿದೆ ಇದರಲ್ಲಿ ಪಾತ್ರದಾರರು ತಪ್ಪು ಮಾಡಿ ಸಿನಿಮಾ ಆದರೆ ಕತೆ ಬರೆದವರು ತಪ್ಪಿತಸ್ಥರ ಎಂದು ಕುಡಿಕಿದ್ದಾರೆ ದೇವೇಗೌಡರು ಮರ್ಯಾದೆಯಿಂದ ಸುಮ್ಮನಿರಬೇಕು ಆಗ ಈ ಪ್ರಕರಣದ ವಿರುದ್ಧ ವಿರುದ್ಧವಿದ್ದಾರೆ ಎಂದು ಆಗತ್ತೆ ಹಾಗಾಗಿ ಶಿವಕುಮಾರ್ ಕಾರಣ ಮತ್ತೊಬ್ಬರು ಕಾರಣ ಎನ್ನುವುದು ಸರಿಯಲ್ಲ ರಮೇಶ್ ಜಾರಕಿಹೊಳಿ ಪ್ರಜ್ವಲ್ ರೇವಣ್ಣ ಒಳ್ಳೆಯ ಪುರುಷಾರ್ಥದ ಕೆಲಸ ಮಾಡಿದ್ದಾರೆ ಅವರಿರುವ ಮಾಡಿರುವ ಬಗ್ಗೆ ಸ್ಪಷ್ಟ ದಾಖಲೆಗಳಿಗಿದೆ ತಮ್ಮ ನಾಚಿಕೆಗೇಡಿತರೆಗೆ ಬೇರೆಯವರ ಹೆಸರಿಗೆ ಬಣ್ಣ ಬಳಿಯುವ ಕೆಲಸ ಮಾಡಬಾರ್ದು ಅಂತ ಮೌಲ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈಗ ಈ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಬಹುಶಃ ರಾಷ್ಟ್ರದ ಇತಿಹಾಸದಲ್ಲಿ ಒಂದು ಮಹತ್ವದ ಮತ್ತು ಹೊಸ ಪರಿವರ್ತನೆಗೆ ದಾರಿ ಮಾಡಿಕೊಳ್ಳತಕ್ಕಂಥ ಒಂದು ಚುನಾವಣೆ ಆಗ್ತದೆ ಎಂಬ ಒಂದು ಭಾವನೆ ನಮ್ಮೆಲ್ಲರದ್ದು ಇಡೀ ದೇಶದ್ದು ಯಾಕೆಂದರೆ ಮುಂದೆ ಬರತಕ್ಕಂಥ ಚುನಾವಣೆಯ ಸ್ವರೂಪವೇ ಬೇರೆ ಇವರು ಇವರೇ ಅಧಿಕಾರ ಮುಂದುವರಿಸ್ಕೊಂಡು ಹೋದರೆ ಮೋದಿ ಅದು ಒಂದು ಚುನಾವಣೆ ಒಂದು ದೇಶ ಅಂದರೆ ಪಂಚಾಯತ್ ಚುನಾವಣೆ ತಾಲೂಕ್ ಪಂಚಾಯತ್ ಚುನಾವಣೆ ಜಿಲ್ಲಾ ಪಂಚಾಯತ್ ಚುನಾವಣೆ ಕಾರ್ಪೊರೇಷನು ಮುನ್ಸಿಪಾಲಿಟಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಇದೆಲ್ಲ ಒಂದೇ ಸಾರಿ ನಡೀಬೇಕು ಈಗ ಹಿಂದೆ ನಾವು ಕಾಂಗ್ರೆಸ್ನಲ್ಲಿರುವಾಗ ಎರಡು ಸಾವಿರದ ಹದಿನಾಲ್ಕು ಅದಕ್ಕಿಂತ ಮೊದಲೆಲ್ಲ ಇಪ್ಪತ್ತು ದಿವಸದಲ್ಲಿ ಲೋಕಸಭಾ ಚುನಾವಣೆ ಮುಂದೆ ತೆಗೆದುಕೊಂಡರೆ ಇಪ್ಪತ್ತು ದಿವಸದಲ್ಲಿ ನಾಮಪತ್ರ ಫಲಿತಾಂಶ ಇಪ್ಪತ್ತು ದಿವಸದಲ್ಲಿ ಬರ್ತಾ ಇದೆ ಈಗ ಮಾರ್ಚ್ನಲ್ಲಿ ಚುನಾವಣೆ ಘೋಷಣೆ ಆಗಿದೆ ಫಲಿತಾಂಶ ಬರೋದು ಯಾವಾಗ ಜೂನ್ ನಾಲ್ಕರಂದು ಫಲಿತಾಂಶ ಬರ್ತಾ ಇದೆ ಅಂದರೆ ಎಷ್ಟು ಮೂರು ತಿಂಗಳಾಗ್ತದ ಮಾರ್ಚ್ ಏಪ್ರಿಲ್ ಮೇ ಜೂನ್ ಮೂರು ಮೂರುವರೆ ತಿಂಗಳು ಈಗ ಇಷ್ಟು ಎಲ್ಲ ತಂತ್ರಜ್ಞಾನ ಮುಂದುವರಿಯುವಂಥ ಕಾಲದಲ್ಲಿ ಅದು ಕೂಡ ಇ ವಿ ಎಮ್ ಬಂದಂಥ ಕಾಲದಲ್ಲಿ ಈಗ ಮೂರು ತಿಂಗಳು ಚುನಾವಣೆಗೆ ಬರ್ತದೆ ಅಂತೇಳಿದರೆ ಏ ಏನು ಈಗ ಇವತ್ತು ಇಸಿಗೆ ಯಾಕೆ ಮಾಡ್ತಾ ಇದ್ದಾರೆ ಅದು ಬಹುಶಃ ಅವರ ಉದ್ದೇಶ ಭಾಳ ಸ್ಪಷ್ಟ ಇದೆ ನರೇಂದ್ರ ಮೋದಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಲ್ಲ ಕಡೆಯೂ ಚುನಾವಣಾ ಪ್ರಚಾರ ಮಾಡಬೇಕು ಅವರ ತಲೆಯಲ್ಲಿ ಮೋದಿಯವರು ಮೋಡಿ ಮಾಡತಕ್ಕಂಥ ಒಂದು ಶಕ್ತಿ ಇದೆ ಅವರು ಇಲ್ಲಿ ಹೋದರೆ ಜನ ಅವರಿಗೆ ಓಟ್ ಕೊಡ್ತಾರೆ ಪಕ್ಷಕ್ಕಲ್ಲ ಈ ಭಾವನೆ ಇವತ್ತು ಬಂದಿದೆ ಹಾಗಾದರೆ ಆಲೋಚನೆ ಮಾಡಿ ಎರಡು ಸಾವಿರದ ಇಪ್ಪತ್ತೊಂಬತ್ತಲ್ಲ ನೆಕ್ಸ್ಟ್ ಎಲೆಕ್ಷನ್ ಇಪ್ಪತ್ತೊಂಬತ್ತು ಬಂದಾಗ ಈ ದೇಶದ ಚುನಾವಣೆ ಗತಿ ಏನಾಗ್ತದೆ ಅಂತೇಳಿ ಎಲ್ಲ ಒನ್ ನೇಷನ್ ಒನ್ ಎಲೆಕ್ಷನ್ ಒಂದು ವರ್ಷ ಆದರೂ ಖಂಡಿತ ತಗೊಳ್ತಾರೆ ಅಥವಾ ಚುನಾವಣೆ ಮಾಡದೇ ಇರ್ಬೋದು ಈ ಸರಿ ಟಾಸ್ಕ್ ವಿಚ್ ಈಸ್ ಇಂಪಾಸಿಬಲ್ ಟು ಪರ್ಫಾರ್ಮ್ ಇದು ನಿಜವಾಗಿ ಯೋಚನೆ ಮಾಡಬೇಕಾದಂಥ ಒಂದು ಗಂಭೀರವಾದಂಥ ವಿಚಾರ ಅಂತೇಳಿ ಹೇಳಬೇಕಾಗ್ತದೆ ಈತನ ಮಧ್ಯೆ ಇವತ್ತು ಜನರಿಗೆ ಒಂದು ರೀತಿಯ ನಿರಾಶೆ ಬಂದಿದೆ ಅನೇಕ ಅಪ್ಪಾದೊರೈ ಅಂತೇಳಿ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಒಬ್ಬ ವಿದ್ ವಿದ್ವಾಂಸ ಹೇಳ್ತಾ ಇದ್ದಾನೆ ನಮ್ಮ ದೇಶದಲ್ಲಿ ಈಗ ಡೆಮೋಕ್ರಸಿ ಡೆಮೋಕ್ರಸಿ ಮೇಲೆ ವಿಶ್ವಾಸ ತಪ್ತಾ ಇದೆ ಅವನು ವರದಿ ಅದರ ಪ್ರಕಾರ ಅಂದರೆ ಡೆಮೋಕ್ರಸಿ ಎಲ್ಲಿ ನಿರಾಶೆ ಬಂದಿದೆ ಅದೇ ಪ್ರಕಾರ ಮತ್ತೊಂದು ಪಿಯು ಅಂತೇಳಿ ಅಂತಾರಾಷ್ಟ್ರೀಯ ಸಂಸ್ಥೆ ಅವರು ಸರ್ವೆ ಮಾಡ್ತಾರೆ ಸರ್ವೆ ಮಾಡಿ ಅದರಲ್ಲಿ ಇರತಕ್ಕಂಥ ಎಂಬತ್ತು ಪರ್ಸೆಂಟ್ ಸರ್ವೆ ಮಾಡಿದಂಥ ಜನ ಏನು ಅಭಿಪ್ರಾಯ ಅಭಿಪ್ರಾಯಪಟ್ಟು ನಮ್ಮ ದೇಶದಲ್ಲಿ ಜನರು ಈ ಆಡಳಿತ ತೆಗೆದರು ಪ್ರಜಾಪ್ರಭುತ್ವದಲ್ಲಿ ಫೇಲ್ಯೂರ್ ಆಗಿದೆ ಪ್ರಜಾಪ್ರಭುತ್ವ ವಿಫಲ ವೈಫಲ್ಯತೆ ಬಂದಿದೆ ಅಂದರೆ ಎಗೇನ್ ಡೆಮಾಕ್ರಸಿಯಲ್ಲಿ ಒಂದು ರೀತಿಯ ಜಿಗುಪ್ಸೆ ಬಂದ್ಬಿಟ್ಟೆ ಬಟ್ ಇದೆ ಆದ್ದರಿಂದ ಮಿಲ್ಟ್ರಿ ರೂಲ್ ಬಯಸ್ತಾರೆ ಅಂತೇಳಿ ಕೂಡ ಇದ್ರೆ ಬದಲಾಗಿ ಮೋದಿಯವರಂತ ಮೋದಿಯವರ ಆಡಳಿತ ಬದಲಾಗಿ ಜನರ ಮಿಲ್ಟರಿ ರೂಲ್ ಬಯಸ್ತಾ ಪಿ ಯು ಅಂತೇಳಿ ಒಂದು ಒಂದು ಸಂಸ್ಥೆ ನಮ್ಮ ಯಾದವ್ರದ್ದು ಪರಿಚಯ ಇದೆಲ್ಲ ಅವರು ಅಭಿಪ್ರಾಯ ಅದು ಒಂದು ಅಭಿಪ್ರಾಯ ಬರ್ತಾ ಇದೆ ಹಿರಿಯತೆಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಒಂದು ರೀತಿಯಲ್ಲಿ ಜಗುಪ್ಸೆ ನರೇಂದ್ರ ಮೋದಿ ಆಡಳಿತ ಅಂದರೆ ನಿಮ್ಗೆ ಗೊತ್ತಿರ್ಬೋದು ನಮ್ಮ ಎಲ್ ಕೆ ಅದ್ವಾನಿ ಮತ್ತು ವಾಜಪೇಯಿ ಅವರು ಒಂದು ಮಾತು ಹೇಳ್ತಾ ಇದ್ರು ಹೇಳಿದ್ರೆ ನೇಷನ್ ಫಸ್ಟ್ ಪಾರ್ಟಿ ನೆಕ್ಸ್ಟ್ ಸೆಲ್ಫ್ ಲಾಸ್ಟ್ ಅಂತ ಈಗ ಅದು ಆಗಿದೆ ಈಗ ಸೆಲ್ಫ್ ಫಸ್ಟ್ ಪಾರ್ಟಿ ನೆಕ್ಸ್ಟ್ ಲಾಸ್ಟ್ ನೇಷನ್ ಈ ರೀತಿಯ ಭಾವನೆ ಹೋಗ್ತೀರ ನೀವು ಹೌದು ಹಾಂ ಅವರು ಫಸ್ಟ್ ಮೋದಿ ಫಸ್ಟ್ ಈಗ ಮೊನ್ನೆ ಇವರ ಮೆನಿಫೆಸ್ಟೋ ನೀವು ನೋಡಿದ್ರೆ ಎಲ್ಲೂ ಗೊತ್ತಿಲ್ಲ ನನಗೆ ಆ ಮೆನಿಫೆಸ್ಟೋ ತಾವು ದಯಮಾಡಿ ಪರಿಶೀಲನೆ ಕೆಲವು ಅಂಶ ಮಾತ್ರ ನಾನು ಹೇಳ್ತೇನೆ ಯಾಕಂದರೆ ಭಾಳ ವಿರ ಜೋರಿದೆ ಅದರಲ್ಲಿ ಏನಿದೆ ಅಂತಂದರೆ ಮೋದಿ ಗ್ಯಾರಂಟಿ ಮೋದಿ ಕಿ ಗ್ಯಾರಂಟಿ ಹಾಗಾದರೆ ಬಿ ಜೆ ಪಿ ಎಲ್ಲ ಎನ್ ಡಿ ಎತ್ತು ಪ್ರಜಾಪ್ರಭುತ್ವದ ನಡೆಯುವುದೇ ಪಕ್ಷದ ಒಂದು ಆಡಳಿತ ಮೂಲಕ ಪಕ್ಷದ ಪದ್ಧತಿ ಮೂಲಕ ಪಕ್ಷದ ಪದ್ಧತಿ ಇಲ್ಲದೆ ಪ್ರಜಾಪ್ರಭುತ್ವ ಇಲ್ಲ ಆದ್ದರಿಂದ ಇವತ್ತು ಆ ಪಕ್ಷದ ಅಡಿಕಟ್ಟನ್ನೇ ಇವತ್ತು ಮುರಿಯತಕ್ಕಂಥ ಅಂದರೆ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನೇ ಇವತ್ತು ಅದಲು ಬದಲು ಮಾಡತಕ್ಕಂಥ ಪತನ ಮಾಡತಕ್ಕಂಥ ವ್ಯವಸ್ಥೆ ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ ಅವರು ಹೇಳ್ತಾರೆ ಏನು ಭಾಳ ಇದೆ ಅದರಲ್ಲಿ ಕೆಲವು ಅಂಶ ಮಾತ್ರ ಅವ್ರು ಹೇಳ್ತಾರೆ ಲಾ ಥರ್ಡ್ ಲಾರ್ಜೆಸ್ಟ್ ಇಕಾನಮಿಕ್ ಪವರ್ ಆಗ್ತದಂತೆ ಅವ್ರು ಹೇಳ್ತಾರೆ ಎ ಡಿಕೇಡ್ ವಿ ಹ್ಯಾವ್ ಬ್ರಾಟ್ ಭಾರತ್ ಫ್ರಮ್ ಲೆವೆನ್ ಟು ಫಿಫ್ತ್ ಲಾರ್ಜೆಸ್ಟ್ ಇಕಾನಮಿಕ್ ಪವರ್ ನೂರಕ್ಕೆ ನೂರು ಪಾಲು ಅಸತ್ಯ ಇದೆ ಈಗ ವಸ್ತುಸ್ಥಿತಿ ಬೇರೆನೇ ಇದೆ ಈಗ ಅಲ್ಲ ಅವ್ರದ್ದು ಮತ್ತೊಂದು ಅದು ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ ಅವರು ಮೋದಿಯವರು ಏನಂದರೆ ಎರಡು ಸಾವಿರದ ನಲವತ್ತ ಏಳರಲ್ಲಿ ಭಾರತ ವಿಕಸಿತ ಭಾರತ ಅಂತ ನಾವೆಲ್ಲ ಮನಮೋಹನ್ ಸಿಂಗ್ ಇರುವಾಗ ಅಥವಾ ಅರ್ಲಿಯರ್ ಆಗಿ ನಾವೆಲ್ಲ ವಿ ವಿಲ್ ಬಿಕಮ್ ವಿಕಸಿತ ಭಾರತ ಅಂದರೆ ಅಡ್ವಾನ್ಸ್ಡ್ ಕಂಟ್ರಿ ಆಗಲೇ ಸನ್ಯಾದಲ್ಲಿದೆ ಅಂತೇಳಿ ನಾವು ಮಾತಾಡ್ತಾ ಇದ್ವಿ ಅಥವಾ ಆರ್ಥಿಕ ತಜ್ಞರು ಮಾತಾಡ್ತಾ ಇದ್ವಿ ಈಗ ಹೇಳ್ತಾರೆ ನೈನ್ಟೀನ್ ಫಾರ್ಟಿ ಸೆವೆನ್ ನೀವು ಬದುಕುವುದಿಲ್ಲ ನಾವು ಬದುಕುದು ಮೋದಿ ಬದುಕ್ತಾರ ಯಾವ ವಿಶ್ವಾಸದಿಂದ ವಿಕಸಿತ ಭಾರತದ ಮರೀಚಿಕೆಯನ್ನು ಹುಡುಕೊಂಡು ಜನ ಹಾಂ ಟೂ ತೌಸಂಡ್ ಫಾರ್ಟಿ ತೌಸಂಡ್ ಸೆವೆನ್ ವಿಕಸಿತ ಭಾರತ ಆವಾಗ ಆಗ್ತದೆ ಅಂತೇಳಿ ಅವರು ಆದ್ರೆ ಮತ್ತೆ ನಾನು ವಿವರಕ್ಕೆ ಹೋಗ್ತೇನೆ ಯಾವ ರೀತಿಯ ಆರ್ಥಿಕ ಪರಿಸ್ಥಿತಿ ನಮ್ದಿದೆ ಅಂತೇಳಿ ಅದೆಲ್ಲ ನಾನು ಭಾಳ ವಿವರಕ್ಕೆ ಅವ್ರು ಹೇಳ್ತಾರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಮಾಡ್ತೇವೆ ಅಂತೇಳಿ ಅದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲೇ ಇರುವುದು ಫಂಡಮೆಂಟಲ್ ರೈಟ್ನಲ್ಲಿ ಇರುವುದಿಲ್ಲ ಅಂದ್ರೆ ಅದು ಸಾಧ್ಯತೆ ಅಸಾಧ್ಯತೆಗಳ ಬಗ್ಗೆ ಪರಿಶೀಲನೆ ಮಾಡಿ ಮಾಡಬೇಕು ಅಂತೇಳಿ ಡೈರೆಕ್ಟಿವ್ ಪ್ರಿನ್ಸಿಪಲ್ನಲ್ಲಿ ಸಂವಿಧಾನದಲ್ಲಿ ಅದು ಸೇರಿಸಿದೆ ಈಗ ಇವರೇನೂ ಇಲ್ಲ ಯೂನಿಫಾರ್ಮ್ ಸೀಲ್ ಮ್ಯಾಂಡೇಟರಿ ಮಾಡ್ತೇನೆ ಅಲ್ಲಿ ಆಲೋಚನೆ ಮಾಡಿ ಯೂನಿಫಾರ್ಮ್ ಸೀಲ್ ನಮ್ಮಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವು ಅಭ್ಯಾಸ ಚಂದ್ರ ಇಲ್ಲಿದ್ದಾರೆ ನಮ್ಮಲ್ಲಿ ಹಳೆಯ ಸಂತಾನ ಕಾನೂನಿದೆ ಅದು ಹೋಗ್ತದೆ ಅದೇ ಸಂತಾನ ಕಾನೂನು ಹೋಗ್ತದೆ ಮುಸ್ಲಿಂ ಅಥವಾ ಮುಸ್ಲಿಮ್ ಲಾ ಅದು ಇದೆಲ್ಲ ಬಿಟ್ಟುಬಿಡಿ ನಮ್ಮ ಕಾನೂನು ನಾವೇ ಬದುಕಲಿಕ್ಕೆ ಆಗಿ ಬುಡಘಟ್ಟನಲ್ಲಿ ಅವ್ರದೇ ಆದಂಥ ಸಂಪ್ರದಾಯಗಳಿವೆ ಅವರದೇ ಆದಂಥ ಹಾಂ ಎಚ್ ಯು ಎಫ್ ಇದೆ ಇಂದು ಅವಿಭಜಿತ ಕುಟುಂಬದ ಒಂದು ವ್ಯವಸ್ಥೆ ಇದೆ ಅವಿಭಜಿತ ಕುಟುಂಬದ ವ್ಯವಸ್ಥೆ ಕೂಡ ಹೋಗಿ ಅದು ವಿಭಜಿತ ಕುಟುಂಬದ ವ್ಯವಸ್ಥೆಯನ್ನು ಇಡ್ತಾ ಇರ್ತಾರೆ ಭಾರ ವಿವರಕ್ಕೆ ಹೋಗುವುದಿಲ್ಲ ಕೆಲವು ಅಂಶಗಳನ್ನು ಮಾತ್ರ ಅದನ್ನು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದನ್ನು ಇವತ್ತು ಕಡ್ಡಾಯವಾಗಿ ಇಂಟ್ರೊಡ್ಯೂಸ್ ಸಂವಿಧಾನದ ಆಶಯಗೇ ಇರುವುದಿಲ್ಲ ಮತ್ತೊಂದು ಹೇಳ್ತಾರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅದರ ವಿಚಾರ ನಾನು ಈವಾಗಲೇ ನಿಮಗೆ ಹೇಳಿದ್ದೇನೆ ಮತ್ತೆ ಬಿ ಜೆ ಪಿ ಇಟ್ ಈಸ್ ಕಮಿಟೆಡ್ ಸ್ಟ್ರೆಂಥನಿಂಗ್ ಇನ್ಸ್ಟಿಟ್ಯೂಟ್ಸ್ ಲೈಕ್ ಐ ಐ ಎಮ್ ಎಸ್ ಐ ಒಂದು ಸಂಸ್ಥೆ ಹೆಚ್ಚು ಮಾಡಿದ್ದಾರೆ ಇವರು ನಾವು ಕಾಂಗ್ರೆಸ್ನಲ್ಲಿ ಇದೆಯಾ ಏನಾದರೂ ನಿಮ್ಮ ಸ್ಟಾಕ್ನಲ್ಲಿ ಏನಾದರೂ ಮಾಹಿತಿ ಇದೆಯಾ ಇಲ್ಲ ಒಂದು ಸಂಸ್ಥೆ ಹೆಚ್ಚು ಮಾಡಲಿಲ್ಲ ನಾವು ಎಲ್ಲವನ್ನೂ ಕೂಡ ಇಂದಿರಾ ಗಾಂಧಿ ಇರುವಾಗ ಜವಾಹರ್ಲಾಲ್ ಇರುವಾಗ ಈ ಸಂಸ್ಥೆಯನ್ನು ನಾವು ಮಾಡಿ ಈವನ್ ಐ ಐ ಟಿ ಹುಬ್ಳಿ ಏನಿದೆ ಅದನ್ನು ಕೂಡ ನಮ್ಮ ಅರ್ಜುನ್ ಸಿಂಗ್ ಎಜುಕೇಷನ್ ಇರುವಾಗ ಅದನ್ನು ಪ್ರಪೋಸ್ ಮಾಡಿ ಎಚ್ ಆರ್ ಡಿ ಮಿನಿಸ್ಟರ್ ಇರುವಾಗ ಮಾಡಿದಂಥ ಒಂದು ಸಂಸ್ಥೆ ಅದು ಕೂಡ ಅದು ಈಗ ಪ್ರಹ್ಲಾದ್ ಜೋಶಿ ಅವರಿಗೆ ಅದೆಲ್ಲ ಒಂದು ಅಂತ ಹೇಳ್ತೇವೆ ಅದಕ್ಕೆ ಅಮ್ನೇಸಿ ಅಲ್ವಾ ಪ್ರಜ್ಞಾವಂತ ಪ್ರಜ್ಞಾ ಬುದ್ಧಿವಂತಿಕೆಯ ಮರೆವು ಜಾಣ ಮರೆಗಳು ಜಾಣ ಮರೆವು ಅದನ್ನು ಅದು ಅವರು ಹೇಳ್ತಾ ಇದ್ದಾರೆ ಒಂದು ಮಾಡಿದ್ದಾರೆ ನಾವು ಅನೇಕ ಆ್ಯಡ್ ಮಾಡಿದ್ವಿ ಅದರ ಜೊತೆಯಲ್ಲಿ ನಾವು ಇದು ಬರೀ ಸ್ಥಿತಿವಂತರ ಸಂಸ್ಥೆ ಮಾತ್ರ ಆಗಬಾರ್ದು ಇದರಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ಸು ಸೇರಬೇಕು ಅಂತೇಳಿ ಮನಮೋಹನ್ ಸಿಂಗ್ ಇರುವಾಗ ನಾನೇ ಕಾನೂನು ಮಂತ್ರಿ ಇರುವಾಗ ಅದಕ್ಕೆ ನಾವು ಎಮೆಂಡ್ಮೆಂಟ್ ಕಾನ್ಸ್ಟಿಟ್ಯೂಷನ್ಗೆ ಎಮೆಂಡ್ಮೆಂಟ್ ತಂದು ನಾವು ಬ್ಯಾಕ್ವರ್ಡ್ ಕ್ಲಾಸಸ್ಸನ್ನು ಕೂಡ ಸೇರಿಸಬೇಕು ಅಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತೇಳಿ ಅದು ನಾವು ಕಾಂಗ್ರೆಸ್ನವರು ಮಾಡಿದ್ದೇವೆ ಅದು ಗೊಂದಲಾಯಿತು ಓ ಇಲ್ಲ ಮಂಡಲ ಆಯೋಗದ ಥರನೇ ಜನ ವಿರುದ್ಧ ಮಾಡ್ತಾರೆ ರಕ್ತಪಾತ ಆಗ್ತದೆ ಬೀದಿ ರ ಬೀದಿಯಲ್ಲಿ ಬೀದಿ ಜಗಳಾಗ್ತದೆ ಅಂತೇಳಿ ಹೆದರಿಸಿದ್ವಿ ನನ್ನನ್ನು ಮನಮೋಹನ್ ಸಿಂಗ್ ಅವರು ಓವರ್ಸೈಟ್ ಸೈಡ್ ಕಮಿಟಿ ಅಂತೇಳಿದ್ ಮಾಡಿ ನನ್ನನ್ನು ಅಧ್ಯಕ್ಷ ಮಾಡಿ ಅದನ್ನು ಸುಸೂತ್ರವಾಗಿ ಯಾವ ರೀತಿಯಲ್ಲಿ ಸುಗಮವಾಗಿ ಅನುಷ್ಠಾನ ಮಾಡುವ ನಾವು ವರದಿ ನಾನು ವರದಿ ಆಧಾರದ ಮೇಲೆ ಸುಪ್ರೀಂ ಕೋರ್ಟು ಅಪ್ಪ ಮಾಡಿದ್ರು ಇದು ಸರಿ ಇದೆ ಅಂತೇಳಿ ಅದರ ಪ್ರಕಾರ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನನ್ನು ಮಾಡಿ ನಾವು ಸಿಗೆ ಪ್ರಾತಿನಿಧ್ಯವನ್ನು ಕೊಟ್ಟದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ ಯು ಪಿ ಎ ಟೂನಲ್ಲಿ ಮತ್ತೊಂದು ಹೇಳ್ತಾರೆ ದಿ ಬಿ ಜೆ ಪಿ ಸೆಂಟ್ ಇಟ್ ವಿಲ್ ಪ್ರೊವೈಡ್ ಆಲ್ಸೋ ಫ್ರೀ ರೇಷನ್ ಟು ಏಯ್ಟಿ ಕ್ರೋರ್ ಸಿಟಿಸನ್ಸ್ ಫಾರ್ ದಿ ನೆಕ್ಸ್ಟ್ ಫೈವ್ ಇಯರ್ಸ್ ಅಂಡರ್ ದಿ ಪಿ ಎಮ್ ಗರೀಬ್ ಕಲ್ಯಾಣ ಅನ್ನ ಇದು ಹೇಗೆ ಪ್ರಾರಂಭ ಆಯಿತು ರೈಟ್ ಟು ಫುಡ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇದು ನಾನೇ ಕಾನೂನು ಮಂತ್ರಿಯಾಗಿ ಕಾನೂನು ಮಾಡಿದ್ದು ಬೇರೆಯವರಾದರೆ ಅದು ಹೇರ್ಸೆ ಆಗಿದೆ ನಾನೇ ಕಾನೂನು ಮಾಡಿದ್ದು ರೈಟ್ ಟು ಫುಡ್ ಸೆಕ್ಯೂರಿಟಿ ಆಕ್ಟ್ ಅದರ ಪ್ರಕಾರ ಕೊಡಲೇಬೇಕಿದು ಬೇಕಿದು ಆ ಮ್ಯಾಂಡೇಟರಿ ಇದು ಕಾನೂ ಈ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಕಾನೂನು ಪ್ರಕಾರ ಇವರು ನಾನು ಮಾಡಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ ಭಾಳ ಕಷ್ಟ ಅಂತೇಳಿದರೆ ಈ ಥರದ ಮನುಷ್ಯರಿಗೆ ಹೇಗೆ ಬುದ್ಧಿ ಕಳಿಸುವುದು ಅಥವಾ ಹೇಗೆ ತಿಳುವಳಿಕೆ ತರುವುದು ನನಗಂತೂ ಅರ್ಥ ಆಗ್ತಾ ಇಲ್ಲ ನಾನು ಇಷ್ಟೆಲ್ಲ ಮೂರು ಮಹಾಕಾವ್ಯ ಬರೆದಿದ್ದೀನಿ ಅದೇ ಕೈಗ ವಿಶ್ವ ವಿಶ್ವ ಸಂಸ್ಕೃತಿಯ ಮಹಾಯಾನ ಅಂತೇಳಿ ಒಂದು ಹೊಸ ದೊಡ್ಡ ಗದ್ಯ ಮಹಾಕಾವ್ಯ ಬರೀತಾ ಇದ್ದೇನೆ ನಾನು ಇದೆಲ್ಲ ಸಂಶೋಧನೆ ಮಾಡಿದ್ದೇನೆ ದೇಶದ ವಿದೇಶದ ಚರಿತ್ರೆಗಳನ್ನು ನಾಗರಿಕತೆಗಳನ್ನು ಅಧ್ಯಯನ ಮಾಡಿದ್ದೇನೆ ಆದರೆ ಆ ಎಲ್ಲ ನಾಗರಿಕತೆಗಳಲ್ಲಿ ಈವನ್ ವಸ್ಟ್ ನಾಗರಿಕತೆಯಲ್ಲಿ ಕೂಡ ಮೋದಿಯವರು ಕೊಟ್ಟಂಥ ಐಡಿಯಾ ಇಲ್ವೇ ಇಲ್ಲ ಅಲ್ವಾ ಅದು ಕೂಡ ಸುಳ್ಳನ್ನು ಮರಬಾಳಿಸಿರ್ತಕ್ಕಂಥದ್ದು ಅದನ್ನು ನಾವಿಲ್ಲಿ ಕಾಣ್ತೇವೆ ಆದ್ದರಿಂದ ಇವತ್ತು ಎಲ್ಲವನ್ನು ಕೂಡ ಇವತ್ತು ನಾವು ನೋಡಿದಾಗ ಈ ಮ್ಯಾನಿಫೆಸ್ಟೋ ಮೋದಿ ಕಿ ಗ್ಯಾರಂಟಿ ದೇರ್ ಇಸ್ ನೋ ಪಕ್ಷದ ಗ್ಯಾರಂಟಿ ಇಲ್ಲ ಆದ್ರಿಂದ ಇದು ಪ್ರಜಾಪ್ರಭುತ್ವದ ವಿರುದ್ಧವಾದಂಥ ಇದು ಹಿಟ್ಲರ್ ಆಶ್ವಾಸನೆ ಕೊಟ್ಟಾಗೆ ಐ ಡೂ ಇಟ್ ಅಂತ ಅಲ್ವಾ ಅವನು ಪ್ರಜಾ ಪ್ರಜಾಪ್ರಭುತ್ವದ ಓಟಿನ ಮೂಲಕನೇ ಅಧಿಕಾರಕ್ಕೆ ಬಂದ ಆಮೇಲೆ ಅಧಿಕಾರಕ್ಕೆ ಬಂದವನೇ ಅವನು ಗೊತ್ತಿದೆ ಏನು ದುರಂತ ಆಯಿತು ಹೇಳಿ ಒಂದು ಸಮ ಒಂದು ಸಮುದಾಯವನ್ನೇ ನಾಶ ಮಾಡತಕ್ಕಂಥ ಘೋಷಣೆ ಮಾಡಿದ ಆದ್ರಿಂದ ಅದರಿಂದಾಗಿ ಅವನು ನಾಶ ಆದ ಆ ದೇಶ ಕೂಡ ನಾಶ ಆಯಿತು ದೇಶದ ಪ್ರಜಾಪ್ರಭುತ್ವ ಕೂಡ ನಾಶ ಆಯಿತು ಇಂಥ ಚರಿತ್ರೆಯನ್ನ ನಾವೆಲ್ಲ ಅಧ್ಯಯನ ಮಾಡಿದ್ದೇವೆ ಈಗ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಒಂದು ಚಿತ್ರ ಹೆಚ್ಚು ಹೇಳಲಿಕ್ಕೆ ಟೈಮ್ ಇಲ್ಲ ಹೌ ಇಂಡಿಯಾ ಲಾಸ್ಟ್ ಬ್ಯಾಟಲ್ ಟು ಬೀಟ್ ಚೈನಾ ಇನ್ ದಿ ಲಾಸ್ಟ್ ಟೆನ್ ಇಯರ್ಸ್ ಹತ್ತು ವರ್ಷದ ಆಡಳಿತದಲ್ಲಿ ಹೇಗೆ ನಮ್ಮ ದೇಶ ಆರ್ಥಿಕವಾಗಿ ಹಿಂದೆ ಬಂದಾಗ ಹತ್ತು ವರ್ಷ ಆಡಳಿತ ಯಾರದು ಮೋದಿ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ